ಒಬ್ಬ ಮನುಷ್ಯ ಬಡವ ಆಗಿರಲಿ, ತುಂಬ ದುಡ್ಡಿರೋನಾಗಿರಲಿ, ಹಿಂದೆ ಒಬ್ಬ ಗುರು, ಮುಂದೆ ಒಂದು ಗುರಿ ಇರಬೇಕು. ಕೆಲವ್ರ ಹಿಂದೆ ಹತ್ತಾರು ಗುರುಗಳಿದ್ರೂ ಮುಂದೆ ಒಂದು ಗುರಿನೂ ಇರೋದಿಲ್ಲ. ಏನು ಪ್ರಯೋಜನ ಹೇಳು? ನಿನಗೆ ನಿನ್ನ ಮುಂದೆ ಒಂದು ಗುರಿ ಇದೆ, ಅದನ್ನು ಸಾಧಿಸಿ ನೋಡು. ನೂರಾರು ಗುರುಗಳು ಅವರಷ್ಟಕ್ಕೆ ಅವರೇ ಸೃಷ್ಟಿ ಆಗ್ತಾರೆ. ಕಿಚ್ಚು ಅನ್ನೋದು ನಿನ್ನಲ್ಲಿದ್ದರೆ ಯಾವ ಮಣ್ಣಲ್ಲಿ ಬಿದ್ದೀಯೋ ಅದೇ ಮಣ್ಣಾಗ ಎದ್ದು ನಿಲ್ಲಬೇಕು ನೀನು. ನಿಲ್ತೀಯ. ವಿದ್ಯೆ ನೀನು ಕಲಿಬೇಕು ಅಂತಿದ್ರೆ ನೀನು ಕಲಿತೇ ಕಲಿತೀಯ, ಯಾವನ ಕೈಲೂ ಕಿತ್ಕೊಳ್ಳೋಕ್ಕಾಗಲ್ಲ ಅದನ್ನು. ಆದರೆ ನಿನ್ನೊಳಗಡೆ ಈ ಕಿಚ್ಚಿದೆಯಲ್ಲ, ಅದನ್ನು ಹಾರಕ್ಕೆ ಬಿಡಬೇಡ. Thank you for watching my channel. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.